ಕಾರಣಗಳಿಂದ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಶುರುವಾಗಿದೆ. ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ತಮ್ಮದಾದಂಥ ಒತ್ತಡಗಳಿರ್ತದೆ. ಅದರಿಂದ ಸಮಯಕ್ಕೆ ಸರಿಯಾಗಿ ಅವ್ರು ಆಗಮಿಸಲಿಲ್ಲ. ನಾವೆಲ್ಲರೂ ಕೂಡ ನಿಮ್ಮನ್ನ ಕ್ಷಮೆ ಅಂತ ಕೇಳ್ತಾ, ಪ್ರಾಸ್ತಾವಿಕವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಇಡೀ ಕೊಡಗು ಜಿಲ್ಲೆಯ ಎಲ್ಲ ಜಾತಿ, ಜನಾಂಗ, ವರ್ಗ, ಧರ್ಮವನ್ನ ಪ್ರತಿನಿಧಿಸುವಂತ ಎಲ್ಲ ನಾಯಕರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ನಮಸ್ಕಾರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ನಾಡು ಸರ್ವ ಜನಾಂಗದ ತೋಟ, ಆದ್ರೆ ಅದು ಶಾಂತಿಯ ತೋಟ ಆಗ್ಬೇಕು. ಶಾಂತಿಯ ತೋಟ ಆಗ್ಬೇಕಾದ್ರೆ ನಾವೆಲ್ಲರೂ ಸೇರಿ ಇವತ್ತು ತಂದಿರುವಂತಹ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಮಾನ್ಯ DK Shivakumar ಅವರ ನೇತೃತ್ವದ ಸರ್ಕಾರ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಆ ಶಾಂತಿಯ ತೋಟವನ್ನ ತಾವೆಲ್ಲರೂ ಕೂಡ ಕಳೆದ 8 ತಿಂಗಳಿಂದ ಕಾಣ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದು ಸುಳ್ಳಾಗಬಾರದು. ನಮಗೆ ಇವತ್ತು ಬೇಕಾಗಿರುವಂತದ್ದು ಸಣ್ಣ ಸಣ್ಣ ಜನಾಂಗಗಳು. ಇವತ್ತು ಕೊಡವರಿರ್ಬೋದು, ಅರೆಭಾಷೆ ಗೌಡರಿರ್ಬೋದು, ಮುಸಲ್ಮಾನರಿರ್ಬೋದು, ಕೊಡವ ಮುಸ್ಲಿಂ ಇರ್ಬೋದು, 21 ಭಾಷಿಕ ಸಮಾಜದವರು, ಎರವರು, ಕುಡಿಯ ಜನಾಂಗದವರು, ಕೆಂಬಟ್ಟಿ ಜನಾಂಗದವರು, ಐರಿಗಳು, ಎಲ್ಲ ಜನಾಂಗ, ಹೆಗಡೆ ಸಮಾಜದವರು, ಅಮ್ಮ ಕೊಡವರು, ಇವರೆಲ್ಲ ಒಳಗೊಂಡಂತ ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕು. ಅಭಿವೃದ್ಧಿ ಪರ ಈ ಕ್ಷೇತ್ರವನ್ನ, ಈ ಜಿಲ್ಲೆಯನ್ನ ತಗೊಂಡು ಹೋಗ್ಬೇಕು ಅಂತ ಹೇಳುವಂತ ಕಲ್ಪನೆಯೊಂದಿಗೆ ನಾವೇನು ಕಳೆದ ಚುನಾವಣೆಯನ್ನು ನಡೆಸಿದ್ದೇವೆ, ಅದು ಇವತ್ತು ಸಕಾರಾತ್ಮಕವಾಗಿ ನಿಮ್ಮ ಮುಂದೆ ನಾವು ಪ್ರದರ್ಶನ ಮಾಡಲಿಕ್ಕೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ನಿಮ್ಮ ಮನೆ ಬಾಗಿಲಿಗೆ ಬಂದಂತ ಸಂದರ್ಭದಲ್ಲಿ ನಾವು 5 ಗ್ಯಾರಂಟಿಗಳು, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು, ಮಾನ್ಯ ಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿಗಳು ಸಹಿ ಮಾಡುವಂತ ಗ್ಯಾರಂಟಿಗಳನ್ನು ತಂದಾಗ ಬಹಳಷ್ಟು ಜನ ಲೇವಡಿಯನ್ನು ಮಾಡಿದರು. ಬಹುಶಃ ನಿಮಗೆ ಗೊತ್ತಿಲ್ಲದಿರುವಂತಹ ವಿಚಾರ ಇರ್ಬೋದು, ನಾವು ಚುನಾವಣೆ ಗೆದ್ದ ನಂತರ ವಿಧಾನಸಭೆಯ ಒಳಗೆ ನೀವು ಗ್ಯಾರಂಟಿಗಳನ್ನ ದಯವಿಟ್ಟು ಜಾರಿ ಮಾಡೋಕ್ಕಾಗಲ್ಲ, 5 ವರ್ಷದಲ್ಲಿ ಮಾಡ್ಕೊಂಡು ಬನ್ನಿ ಅಂತ ಹೇಳುವಂತ ಮಾತನ್ನ ವಿರೋಧ ಪಕ್ಷದ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರನ್ನ ನಡೆದಿದ್ದ ನಾನು ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ ಕೈನಲ್ಲಿ ಮಾಡೋಕ್ಕಾಗಲ್ಲ, ಮಾಡಬೇಡಿ ಹೇಳಿ. ಇದು ಮಾಡೋದು ಸಣ್ಣ ವಿಚಾರ ಅಲ್ಲ. ಇವತ್ತು 5 ಗ್ಯಾರಂಟಿಗಳ ಲಾಭವನ್ನೇನು ಪ್ರತಿಯೊಬ್ಬ ಬಡವ ಜಾತ್ಯತೀತವಾಗಿ ಅನುಭವಿಸ್ತಾ ಇದ್ದಾನೆ. ಅದನ್ನ ಇವತ್ತು ಅನುಷ್ಠಾನಕ್ಕೆ ತರೋದು ಸಾಧಾರಣ ವಿಚಾರ ಅಲ್ಲ. ದಯವಿಟ್ಟು ಇದನ್ನ ಬಹಳ ಗಂಭೀರವಾಗಿ ನೀವೆಲ್ಲ ಗಮನಿಸಬೇಕು. ಇವತ್ತು ಅಭಿವೃದ್ಧಿ ಮಾಡೋಕ್ಕಾಗೋದಿಲ್ಲ, ಇವ್ರ ಕೈನಲ್ಲಿ ದುಡ್ಡಿಲ್ಲ, ಸಿದ್ದರಾಮಯ್ಯ ಅವರು ಹಣ ಕೊಡ್ತಾ ಇಲ್ಲ ಅಂತ ಹೇಳುವಂತ ಅಪಪ್ರಚಾರವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ತಾವು ಕಿವಿ ಕೊಡಬಾರದು. ಅದರಿಂದ ನಾವು ಕಳೆದ 2 ದಿವಸಗಳಿಂದ ನಾನು ಮತ್ತು ಮಂತರ್ಗೌಡರು ಇಬ್ಬರು ಜೊತೆ ಸೇರಿ ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿಯಿಂದ ಮತ್ತು ನಾವು ನಡೆಸಿದಂತ ಕಾರ್ಯಕ್ರಮಗಳನ್ನು ಜಾಹೀರಾತು ಮೂಲಕ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಎಷ್ಟು ಹಣವನ್ನ ವಿರಾಜಪೇಟೆ ಕ್ಷೇತ್ರಕ್ಕೆ, ಮಡಿಕೇರಿ ಕ್ಷೇತ್ರಕ್ಕೆ, ಕೊಡಗು ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವ ಸಂಪುಟದ ಸದಸ್ಯರು ಕೊಟ್ಟಿದ್ದಾರೆ ಅಂತ ಹೇಳೋದನ್ನ ಜನರ ಮುಂದೆ ಶ್ವೇತಪತ್ರವಾಗಿ ನಾವು ಹೊರಡಿಸಿದ್ದೇವೆ. ಇದು ಅಭಿವೃದ್ಧಿ ಅಲ್ವೇ?
5 ಗ್ಯಾರಂಟಿಗಳನ್ನು ಅನುಷ್ಠಾನ ತರಲಿಕ್ಕೆ ಮುಖ್ಯಮಂತ್ರಿಗಳು ನಿಮ್ಮ ಮುಂದೆ ಹೇಳ್ತಾರೆ, ರಾಜ್ಯ ಮಟ್ಟದಲ್ಲಿ ಆಗಿರುವಂತಹ ಅನುಷ್ಠಾನ ಏನು, ಅದರ ಖರ್ಚೇನಂತ. ಆದ್ರೆ ಇವತ್ತು ನಾವು ವಿರಾಜಪೇಟೆ ಕ್ಷೇತ್ರದಲ್ಲೇ 56,000 ಮಹಿಳೆಯರಿಗೆ 2000 ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. 54,000 ಜನರಿಗೆ ಗೃಹ ಜ್ಯೋತಿಯ ಲಾಭ ಆಗಿದೆ. 32 ಲಕ್ಷ ಮಹಿಳೆಯರು ಇವತ್ತು ಸಂಚಾರವನ್ನು ಉಚಿತವಾಗಿ ಬಸ್ನಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅನ್ನಭಾಗ್ಯದ ಮೂಲಕ ಇನ್ನೊಂದು 28,000 BPL ಕಾರ್ಡ್ದಾರರಿಗೆ ನಾವು ಮುಟ್ಟಿಸುವಂತ ಕೆಲಸವನ್ನು, ನೇರವಾಗಿ ಹಣವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ವಿ. ನಾವು ಬಡವರ ಪರ ಇರುವಂತ ಸರ್ಕಾರ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ಒಂದು ಬಡ ಪರ, ಶೋಷಿತ ಪರ, ಹಿಂದುಳಿದ ವರ್ಗದ ಪರ, ಅಲ್ಪಸಂಖ್ಯಾತರ ಪರ, ದಲಿತರ ಪರ ಇರುವಂತ ಸರ್ಕಾರ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆಯೋ ಅಂತ ಹೇಳುವಂತ ಒಂದು ಪ್ರಶ್ನೆ ನಮ್ಮ ಮುಂದೆ ಇವತ್ತು ಕಾಡ್ತಾ ಇದೆ. ಅಂತ ಕೆಲಸವನ್ನು ಮಾಡಿದಂತ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಹಿರಿಯ ವ್ಯಕ್ತಿಗಳು ಇವತ್ತು ಬಂದಿದ್ದಾರೆ ಕೊಡಗು ಜಿಲ್ಲೆಗೆ. ಅವರಿಗೆ ನಾವು ಈ ರೀತಿಯಾದಂತಹ ಸ್ವಾಗತವನ್ನು ಕೊಟ್ಟದ್ದು ನನಗೆ ಬಹಳ ಬಹಳ ಸಂತೋಷವನ್ನು ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಕ್ಷೇತ್ರದ ಹಲವಾರು ಸವಾಲುಗಳು ನಮ್ಮ ಮುಂದಿದೆ. ರಾಜ್ಯದಲ್ಲಿ ಸರ್ಕಾರ ರಚನೆಯಾದ ನಂತರ ಆದಷ್ಟು ಪ್ರಗತಿಯನ್ನ, ಅಭಿವೃದ್ಧಿಯನ್ನ ತರುವಂತಹ ಪ್ರಯತ್ನವನ್ನು ನಾವಿಬ್ಬರು ಶಾಸಕರು ಮಾಡಿದ್ದೇವೆ. ಆದರೆ ಸವಾಲುಗಳು ಸಣ್ಣದಲ್ಲ, ಬಹಳ ದೊಡ್ಡ ಸವಾಲುಗಳು ನಮ್ಮ ಮುಂದಿದೆ. ಅದೆಲ್ಲವನ್ನು ನಾನು ಮುಖ್ಯಮಂತ್ರಿಗಳ ಮುಂದೆ ಮತ್ತು ಸಚಿವ ಸಂಪುಟದ ಸದಸ್ಯರ ಮುಂದೆ ಹೇಳಿದ್ದೀನಿ, ಮನವಿಯನ್ನು ಕೂಡ ಮಾಡಿದ್ದೀನಿ, ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಮನವಿಯನ್ನ ಬಹಿರಂಗವಾಗಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ನಾಡು ಇವತ್ತು ಕರ್ನಾಟಕ ರಾಜ್ಯದ ಜೀವನದಿ ಕಾವೇರಿ ಹುಟ್ಟುವಂತ ನಾಡು, ಶೂರರಿಗೆ, ಸೌಂದರ್ಯಕ್ಕೆ, ಪ್ರಕೃತಿಗೆ ಪ್ರಸಿದ್ಧವಾದಂತ ನಾಡು. ಇವತ್ತು ನಮ್ಮ ಕಾವೇರಿ ಹುಟ್ಟುವಂತಹ ಸಂದರ್ಭದಲ್ಲಿ ಕಾವೇರಿ ತೀರ್ಥೋದ್ಭವಕ್ಕೆ ಹೆಚ್ಚು ಅನುದಾನವನ್ನ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರು ನಮಗೆ ನೀಡಿ ಬಹಳ ಸುಂದರವಾದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ದಯವಿಟ್ಟು ಕಾವೇರಿ ಸಂಕ್ರಮಣದ ದಿವಸ ಒಂದು ಪುಣ್ಯ ದಿವಸ, ಅವತ್ತು ಸಾರ್ವತ್ರಿಕ ರಜೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇಡೀ ರಾಜ್ಯ ಇವತ್ತು ಒಂದು ಇಡೀ ದಕ್ಷಿಣ ಕರ್ನಾಟಕ ಕಾವೇರಿ ನದಿಯ ಮೇಲೆ ಅವಲಂಬಿತ ಆಗಿದೆ. ಅದರಿಂದ ಆ ಹುಟ್ಟೋ ದಿವಸ ಆಕೆ ತಾಯಿ ನದಿಯಾಗಿ ನೀರಿನ ರೂಪವನ್ನು ಪಡೆದು ಹರಿಯುವಂಥ ದಿವಸ ಪುಣ್ಯದ ದಿವಸ. ದಯವಿಟ್ಟು ತಾವು ಇದನ್ನ ಗಣನೆಗೆ ತಗೋಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಊರು, ನಮ್ಮ ಜಿಲ್ಲೆ ರೈತರ ಜಿಲ್ಲೆ, ಬೆಳೆಗಾರರ ಜಿಲ್ಲೆ. ರೈತರಿಗೆ ಆಗ್ತಾ ಇರುವಂತಹ ಕಷ್ಟಕ್ಕೆ ಸದಾಕಾಲ ಸ್ಪಂದಿಸುವಂತಹ ಮುಖ್ಯಮಂತ್ರಿಗಳು ನಮ್ಮ ಮುಂದಿದ್ದಾರೆ.
ಇವತ್ತು ಹಲವಾರು ಸಮಸ್ಯೆಗಳಿದೆ. ನಮ್ಮ ಎಲೆಕ್ಟ್ರಿಸಿಟಿಯ ವಿದ್ಯುತ್ ಶಕ್ತಿಯ ಸಮಸ್ಯೆಗಳಿರ್ಬೋದು, ಆನೆಯ ಮತ್ತು ಮಾನವನ ಸಂಘರ್ಷದ ಸಮಸ್ಯೆಗಳಿರ್ಬೋದು, ಇದೆಲ್ಲದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರೆ, ಈ ಸರ್ಕಾರ ಸ್ಪಂದಿಸ್ತದೆ ಅಂತ ಹೇಳುವಂತ ಅಚಲ ವಿಶ್ವಾಸ ಮತ್ತು ನಂಬಿಕೆ ನನಗಿದೆ. ನಮಗಿರುವಂತ 4.5 ವರ್ಷದ ಅವಧಿಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ತರ್ತೇವೆ. ತಾತ್ಕಾಲಿಕ ಪರಿಹಾರಗಳಲ್ಲ, ಶಾಶ್ವತವಾದಂತಹ ಪರಿಹಾರವನ್ನ ತರುವಂತ ಕೆಲಸವನ್ನು ಮಾಡ್ತೇವೆ. ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಹೇಳುವಂತ ಮಾತನ್ನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ಚುನಾವಣೆಯಲ್ಲಿ ಕೊಟ್ಟಂತ ಆಶ್ವಾಸನೆಗಳಿರ್ಬೋದು, ನಾವು ಕೊಟ್ಟಂತ ಭರವಸೆಗಳಿರ್ಬೋದು, ಬರೀ ಗ್ಯಾರಂಟಿಗೆ ಸೀಮಿತವಾಗಲ್ಲ. ನಾನು ಇಲ್ಲಿ ಸ್ವಂತ ನನ್ನ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಂತ ಹಲವಾರು ಪ್ರಣಾಳಿಕೆಯ ಆಶ್ವಾಸನೆಗಳಿವೆ. ಅದನ್ನೆಲ್ಲವನ್ನ ಪೂರೈಸುವಂತ ಕೆಲಸ ಹಂತ ಹಂತವಾಗಿ ಮಾಡ್ತಾ ಇದ್ದೇನೆ. ನಿಮ್ಮ ಮುಂದೆ ಅದು ಕೂಡ ಕಾಣ್ತಾ ಇದೆ. ಆದ್ರಿಂದ ಇದು ಪ್ರಗತಿ ಪರ ಇರುವಂತ ಸರ್ಕಾರ, ಅಭಿವೃದ್ಧಿ ಪರ ಇರುವಂತ ಸರ್ಕಾರ. ಹಲವಾರು ವರ್ಷಗಳಿಂದ ನೆಲಗುತ್ತಿಗೆ ಬಿದ್ದಿರುವಂತಹ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡು ಪೂರೈಸೋದನ್ನು ಕೂಡ ತಾವು ನೋಡ್ತಾ ಇದ್ದೀವಿ. ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳೋದನ್ನ ಕೂಡ ತಾವು ಕಾಣ್ತಾ ಇದ್ದೀವಿ. ಒಂದು ನಿಮಿಷ ಕೂಡ ನಾನು ಕರ್ನಾಟಕ ರಾಜ್ಯದ ನಮ್ಮ ಬೆಂಗಳೂರು ನಗರದಲ್ಲಿ ಹಲವಾರು ಸಚಿವರೊಂದಿಗೆ ಹತ್ತಿರದಲ್ಲಿ ಕೆಲಸವನ್ನು ಮಾಡೋದನ್ನ ಕಂಡಿದ್ದೀನಿ. ಯಾರು ಕೂಡ ಸುಮ್ಮನೆ ಕೂತಿದ್ದಾರೆ ಅಂತ ಭಾವಿಸ್ಬೇಡಿ. ಬಹಳ ಕಷ್ಟ, ಬಹಳ ಒತ್ತಡ, ಬಹಳ ಶ್ರಮೆಯನ್ನು ಪಟ್ಟು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಆರ್ಥಿಕವಾಗಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಮುಟ್ಟುವಂತ ಕಾರ್ಯಕ್ರಮವನ್ನ ಘೋಷಣೆ ಮಾಡಿ ನಾನು ಹೋದಲೆಲ್ಲ ಒಂದು ಮಾತನ್ನು ಹೇಳಿದ್ದೆ. ಬಹುಶಃ ಇಡೀ ಪ್ರಪಂಚದಲ್ಲಿ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ರಚನೆ ಆಗಿರುವಂತಹ ಸರ್ಕಾರಗಳಲ್ಲಿ ಈ ರೀತಿಯಾದಂತಹ ಒಂದು ಘೋಷಣೆಯನ್ನ ಮಾಡಿ ಗ್ಯಾರಂಟಿಗಳನ್ನು ಕೊಟ್ಟು ನೇರ ಬಡವರ ಜೇಬಿಗೆ ಮುಟ್ಟುವಂತ ಕಾರ್ಯಕ್ರಮಗಳಿಗೆ ಅನುಷ್ಠಾನಕ್ಕೆ ತಂದಂತ ಸರ್ಕಾರ ಯಾವ್ದಾರಿದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಮಾತ್ರ ಅಂತ ಹೇಳ್ತಾ ಇದ್ದೀನಿ. ಇದು ದೇಶ ಅಲ್ಲ, ಇಡೀ ಪ್ರಪಂಚದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಗಮನಿಸಬೇಕು. ಬಹಳ ಶ್ರಮೆಯನ್ನು ಪಟ್ಟು, ಬಹಳ ಒತ್ತಡವನ್ನು ತಗೊಂಡು ದಿನ ಬೆಳಿಗ್ಗೆ ರಾತ್ರಿ ಅಂತ ಹೇಳಿ ಕೆಲಸವನ್ನು ಮಾಡ್ತಾ ಇರುವಂತಹ ಇಡೀ ಸಂಪುಟ ಸಭೆ ಇವತ್ತು ನಮ್ಮ ರಾಜ್ಯ ಸರ್ಕಾರದ ನೀತಿಗಳನ್ನ ರೂಪಿಸಿ ಬಡವರ ಪರ ನಿಂತಿದೆ. 5,000ಕ್ಕಿಂತ ಹೆಚ್ಚು ದುಡ್ಡು ನಿಮ್ಮ ನೇರವಾಗಿ ನಿಮ್ಮ ಜೋಬಿಗೆ ಬರ್ತಾ ಇದೆ. ಉಚಿತವಾಗಿ ಮಹಿಳೆಯರು ಪ್ರಯಾಣ ಮಾಡುವಂತ ಸಮಾಜವನ್ನು ಕಟ್ಟಿದ್ದೇವೆ. ತಾವೆಲ್ಲಾದ್ರೂ ಹೋಗ್ಬೇಕಂದ್ರೆ 2,000 ರೂಪಾಯಿ ತಿಂಗಳಿಗೆ ಬಂದು ಜೋಬಿಗೆ ಸೇರ್ತಾ ಇದೆ. ಹೊಟ್ಟೆ ಹಸಿದವರಿಗೆ ಅನ್ನಭಾಗ್ಯದ ಮೂಲಕ ಅನ್ನವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಟ್ಟು ನಿಮ್ಮ ಮನೆಯಲ್ಲಿ ಜ್ಯೋತಿಯನ್ನ ಬೆಳಗಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇದು ಯಾರ ಪರ ಇರುವಂತ ಸರ್ಕಾರ? ನಮ್ಮ ಸಂವಿಧಾನದ ಆಶಯಗಳೇನು, 4ನೇ ಪುಟದಲ್ಲಿರುವಂತಹ ನಿರ್ದೇಶನಗಳೇನಿದೆ ಅದನ್ನು ಪಾಲನೆ ಮಾಡ್ತಾ ಇರುವಂತಹ ಸರ್ಕಾರ. ಇದನ್ನು ತಡ್ಕೊಳಕ್ಕಾಗದೇ ಇರೋರು ಕೆಲವರಿದ್ದಾರೆ.
ಬಹಳ ಕೇವಲವಾಗಿ ಮಾತಾಡ್ತಾರೆ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ, ನಮ್ಮ ಸಚಿವರ ಬಗ್ಗೆ. ನಾನೊಂದು ಎಲ್ಲೂ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದ್ರೆ ನಾನೊಂದು ಮಾತನ್ನು ಯಾವತ್ತೂ ಹೇಳಿದ್ದೇನೆ, ಒಬ್ಬ ಮನುಷ್ಯನ ನಾಲಿಗೆ ಇನ್ನೊಬ್ಬನ ಪರಿಚಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ ಯಾರೊಬ್ಬ ಸಂತಲ್ಲ ಮೊನ್ನೆ ಮಾತಾಡಿದ್ದಾನೆ ಬಾಯಿಗೆ ಬಂದಾಗ, ಅದು ನಮ್ಮ ಮುಖ್ಯಮಂತ್ರಿಗಳನ್ನು ಪರಿಚಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅವನ ಪರಿಚಯ, ಅವನ ನಾಲಿಗೆ ಅವನನ್ನು ನಿಮಗೆಲ್ಲರಿಗೂ ಪರಿಚಯಿಸಿದೆ. ಅದರಿಂದ ನಾವು ಪ್ರತಿಕ್ರಿಯೆ ಕೊಡದೇ ಬೇಕಾಗಿದೆ. ಆದ್ರೆ ಒಂದು ವಿಚಾರವನ್ನು ನಾನು ಹೇಳಲೇಬೇಕು. ಅವನು ಸಿದ್ದರಾಮಯ್ಯನವ್ರ ಮೇಲೆ ಅವನು ಬೈತಿದ್ದಲ್ಲ ಅವನು, ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೋಬೇಡಿ. ಅವನ ಚಿಂತನೆಯ ವಿರೋಧಿ, ಸಮಾನತೆಯ ವಿರೋಧಿ, ಸಾಮಾಜಿಕ ನ್ಯಾಯದ ವಿರೋಧಿ, ದಲಿತರ ವಿರೋಧಿ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ವಿರೋಧಿ. ಅವನ್ನ ನೀವು ತಿರಸ್ಕಾರ ಮಾಡಬೇಕು, ಪ್ರತಿಕ್ರಿಯೆ ಅಲ್ಲ. ಅಂತವರು ಸಮಾಜದಲ್ಲಿ ದುಷ್ಟ ಶಕ್ತಿಗಳು, ಅವರ ಸಮಾಜದಿಂದ ನಾವು ದೂರ ಇಡುವಂತ ಕೆಲಸ ಮಾಡಬೇಕು. ಅವನ ಮಾತಿಗೆ ಪ್ರತಿ ಉತ್ತರವನ್ನು ಕೊಟ್ಟರೆ ಸಾಕು. ಚುನಾವಣೆಯಲ್ಲಿ ನೀವು ಕರ್ನಾಟಕದಲ್ಲಿ ಕೊಟ್ಟಂತ ಫಲಿತಾಂಶ ಏನಿದೆ, ಐತಿಹಾಸಿಕವಾದಂತಹ ತೀರ್ಪನ್ನು ಕೊಟ್ಟು ಇತ್ತು ಮಾನ್ಯ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿದ್ದೀರಿ. ಆ ಕೆಲಸವನ್ನು ಮುಂಬರುವಂತಹ ಲೋಕಸಭಾ ಚುನಾವಣೆಯನ್ನು ಕೂಡ ಮಾಡಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಪಾರ್ಟಿಯ ತೆಕ್ಕೆಗೆ ತರುವಂತಹ ಜವಾಬ್ದಾರಿಯನ್ನ ನಮ್ಮೆಲ್ಲರಿಗೂ. 56,000 ಮಹಿಳೆಗೆ 2,000 ರೂಪಾಯಿ ಹೋಗ್ತಾ ಇದೆಯಲ್ಲ, ಈ ಫಲಾನುಭವಿಗಳ ಚೀಟಿಯನ್ನ ನೀವು ಕೈಯಲ್ಲಿ ಇಟ್ಕೋಬೇಕು. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. 56,000 ಮಹಿಳೆಯರು ಯಾರು ದುಡ್ಡನ್ನು ಇವತ್ತು 2,000 ರೂಪಾಯಿ ಪಡ್ಕೊಳ್ತಾ ಇದ್ದಾರೆ, ಅವರ ಹೆಸರುಗಳನ್ನ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಅದರಲ್ಲಿ ಬಹಳಷ್ಟು ಜನ ಬಿಜೆಪಿಯವರಿದ್ದಾರೆ. ನಾನು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಒಬ್ಬ ಮಹಿಳೆ ಬಂದ್ರು, ಬಿಜೆಪಿಯ ಬಹಳ ಸಕ್ರಿಯ ಕಾರ್ಯಕರ್ತೆ. ನನಗೆ ಹೇಳಿದ್ರು, ಪುನಃ ಇದೆಂತ ಪರಿಗಡ ಭಾಗ್ಯ ಕೋಟಿ ಜತ ಅಂತ. ನಾನು ಅಲ್ಲಿ ಹೋಗುವಾಗ ಅಷ್ಟರಲ್ಲಿ ಓದಿದ್ದೆ, ಅವಳ ಹೆಸರಿದೆ, ಅವಳು ತಗೊಂಡಿದ್ದಾಳೆ 2,000 ರೂಪಾಯಿ. ನಾನು ಹೇಳಿದೆ, ನಾಲ್ಕು ಬೋಂಡ ನೀಕು ಬೋಂಡ ಜೊತೆ ಅಂತ ಹೇಳಿದೆ. ಅಂದ್ರೆ ನನಗೆ ಬೇಕಿಲ್ಲ, ನಿನಗೆ ಬೇಕಿತ್ತಲ್ಲ, ನಾನು ತಗೊಂಡಿದ್ದಲ್ಲ 2,000 ರೂಪಾಯಿ. ಈ ರೀತಿಯಾಗಿ ನಾವು ಸಜ್ಜರಾಗಬೇಕು. ಚುನಾವಣೆ ಸಣ್ಣ ಆಟಗಳಲ್ಲ, ತಮಾಷೆ ಆಡಬೇಡಿ ಯಾರು ಕೂಡ. ನಾವು ಒಂದೊಂದು ವಿಚಾರದಲ್ಲೂ ಕೂಡ ತಯಾರಾಗಿ ಯಾವ ರೀತಿ ವಿಧಾನಸಭೆ ಚುನಾವಣೆಯನ್ನು ನಡೆಸಿದ್ದೇವೆ, ಅದೇ ರೀತಿ ಲೋಕಸಭಾ ಚುನಾವಣೆಯನ್ನು ಕೂಡ ನಡೆಸ್ತೇವೆ. ಯುದ್ಧದ ರೀತಿಯಲ್ಲಿ ನಾವೆಲ್ಲರೂ ಕೂಡ ತಯಾರಾಗಿ ಈ ಚುನಾವಣೆಯನ್ನು ನಡೆಸೋಣ. ನಮಗೆ ಕೊಟ್ಟಂತ ಭಾಗ್ಯದಾತರು, ನಮಗೆ ಇವತ್ತು ಕೊಟ್ಟಂತ ಅನ್ನಭಾಗ್ಯ, ನಮಗೆ ಕೊಟ್ಟಂತ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಮತ್ತು ಯುವನಿಧಿ ಯೋಜನೆ ಆಧಾರದ ಮೇಲೆ ಲೋಕಸಭಾ ಚುನಾವಣೆಯನ್ನ ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಕಾರ್ಯಕರ್ತರು ಸಜ್ಜಾಗಬೇಕು ಅಂತ ಹೇಳುವಂತ ಮಾತನ್ನು ಹೇಳಲಿಕ್ಕೆ.
ಬಹಳಷ್ಟು ವಿಚಾರಗಳನ್ನ ಮಾತಾಡಬೇಕು ಅಂತ ನಾನು ಆಲೋಚನೆ ಮಾಡಿದ್ದೆ, ಬರ್ಕೊಂಡು ಬಂದ್ಬಿಟ್ಟಿದ್ದೀನಿ. ಆದರೆ ಸಮಯದ ಅಭಾವ ಇದೆ. ನಮ್ಗೆ ಇನ್ನೊಂದು ಕಾರ್ಯಕ್ರಮಗಳು ಕೂಡ ಇದೆ. ಮುಖ್ಯಮಂತ್ರಿಗಳಿಗೆ ಬಹಳ ಹೆಚ್ಚು ಒತ್ತಡ ಇದೆ. ಅವರು ನಾಳೆ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹೋಗ್ಬೇಕು. 12ನೇ ತಾರೀಕಿಂದ ಅಧಿವೇಶನ, ಆ ಅಧಿವೇಶನದಲ್ಲಿ ಬಡ್ಜೆಟ್ ಅನ್ನು ಕೂಡ ಅವರು ಮಾಡಲಿಕ್ಕೆ ಬಹಳಷ್ಟು ಸಮಯವನ್ನು ಪಡೆದಿದ್ದಾರೆ. ಅದರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಈಗಾಗಲೇ ಸಮಯ ಮೀರಿ ಮಾತಾಡ್ಬಿಟ್ಟಿದ್ದೀನಿ. ಆದರೆ ಈ ಪತ್ರವನ್ನ ನಾನು ಸರ್ವ ಕೊಡಗಿನ ಜನರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಕೊಟ್ಟು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲ ಹಲವಾರು ಜನ ಇಲ್ಲಿ ಬಂದು ಸೇರಿದ್ದೀರಿ. ನಮ್ಮ ಅಖಿಲ ಕೊಡವ ಸಮಾಜದ ಅಧ್ಯಕ್ಷರು ಪದಾಧಿಕಾರಿಗಳಿದ್ದಾರೆ, ಫೆಡರೇಷನ್ ಆಫ್ ಅರೆಭಾಷೆ ಗೌಡ ಸಮಾಜದ ಅಧ್ಯಕ್ಷರು ಪದಾಧಿಕಾರಿಗಳಿದ್ದಾರೆ, ಹಾಗೆ ಎಲ್ಲ ಸಮಾಜದ ಭಾಷಿಕ ಸಮಾಜದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಇಲ್ಲಿ ಕಾಣ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಮನವಿಯನ್ನ ಸಲ್ಲಿಸಬೇಕು ಅಂತಿದ್ದೇನೆ. ದಲಿತ ಸಂಘರ್ಷ ಸಮಿತಿಯ ಮಾನ್ಯ ಸದಸ್ಯರು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು ಅಂತ ಅವರು ಕೂಡ ಕೋರಿದ್ರು. ನಿಮ್ಮೆಲ್ಲರ ಕೋರಿಕೆಯನ್ನ ಪರಿಗಣಿಸಲಿಕ್ಕೆ ಆದಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೇವೆ. ಸಮಯದ ಒತ್ತಡ ಇದ್ರೆ ತಾವು ಶ್ರಮಿಸಬೇಕು. ಆದರೆ ನಿಮ್ಮ ಎಲ್ಲ ಕೋರಿಕೆ, ನಿಮ್ಮ ಎಲ್ಲ ಮನವಿ, ಅಹವಾಲು, ಒತ್ತಾಯಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಕಿವಿಗೆ ತಲುಪಿಸಿ ಆ ಕೆಲಸವನ್ನು ಮಾಡ್ಕೊಂಡು ಬರುವಂತ ಜವಾಬ್ದಾರಿ ನಂದು ಮತ್ತು ಮಾನ್ಯ ಮಂತ್ರಿಗಳವರಿಗೆ. ಯಾರು ಕೂಡ ಸಂಶಯ ಪಡೋದೇ ಬೇಡ ಅಂತ ಹೇಳುವಂತ ಮಾತನ್ನ ಹೇಳಿ, ಇವತ್ತು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ, ಐತಿಹಾಸಿಕವಾದಂತಹ ಕಾರ್ಯಕ್ರಮ, ನಿಮ್ಮೆಲ್ಲರ ಭಾಗ್ಯದಾರಿಗೆ, ನಿಮ್ಮೆಲ್ಲರ ಸಹಕಾರಕ್ಕೆ, ನೀವು ತೋರಿಸಿರುವಂತಹ ಪ್ರೀತಿ ವಿಶ್ವಾಸಕ್ಕೆ ಸದಾಕಾಲ ನಿಮ್ಮೊಂದಿಗೆ, ನಿಮ್ಮ ಕಷ್ಟದಲ್ಲಿ, ನಿಮ್ಮ ಸುಖದಲ್ಲಿ, ನಿಮ್ಮ ದುಃಖದಲ್ಲಿ ನಿಮ್ಮ ಹಾಗೆ ನಿಮ್ಮೊಂದಿಗಿರ್ತೇನೆ ಅಂತ ಹೇಳುವಂತಹ ಮಾತನ್ನು ಕೊಟ್ಟು ನಿಮ್ಗೆಲ್ಲರಿಗೂ ವಂದಿಸಿ, ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.